Karavali Nadi news ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ಅರ್ಪಿತಾ ಕುಂದರ್. ಇಂದಿನ ಪ್ರಮುಖ ಸುದ್ದಿಗಳು.
ಸಿಎಂ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಜನವಿರೋಧಿ ಆಡಳಿತ, ದರ ಹೆಚ್ಚಳ, ವೈಫಲ್ಯ ಖಂಡಿಸಿ ಬಿಜೆಪಿ ವತಿಯಿಂದ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯ ಮುನ್ನೂರ ತೊಂಬತ್ತೊಂಬತ್ತು ಗ್ರಾಮ ಪಂಚಾಯಿತಿಗಳ ಮುಂದೆ ಧರಣಿ ಸತ್ಯಾಗ್ರಹ ಏಕಕಾಲದಲ್ಲಿ ನಡೆಯಿತು. ಕಾರ್ಕಳ ಹೆಬ್ರಿ ತಾಲೂಕಿನ ಗ್ರಾಮ ಪಂಚಾಯಿತಿಗಳ ಮುಂದೆ ನಡೆದ ಪ್ರತಿಭಟನೆಯಲ್ಲಿ ನೂರಾರು ಮಂದಿ ಕಾರ್ಯಕರ್ತರು ಭಾಗಿಯಾಗಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದರು. ಮಾಜಿ ಸಚಿವ ಶಾಸಕ ವಿ ಸುನಿಲ್ ಕುಮಾರ್ ಅವರು ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಇಡೀ ರಾಜ್ಯ ಸರ್ಕಾರವೇ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದ್ದು, ಜನರಿಗೆ ನೀಡಿರುವ ಗ್ಯಾರಂಟಿ ಯೋಜನೆಗಳನ್ನು ನೀಡಲಾಗದೆ ಬಡವರನ್ನು ಲೂಟಿ ಮಾಡ್ತಿದೆ. ಬಡವರಿಗೆ ಒಂದೇ ಒಂದು ನಿವೇಶನ ಹಂಚಿಕೆ ಮಾಡಿಲ್ಲ. ಭೂ ಪರಿವರ್ತನೆ ಹಾಗೂ ನೈನ್ ಲೆವೆನ್ ಸಮಸ್ಯೆಯಿಂದ ಜನ ಪರದಾಟ ನಡೆಸುತ್ತಿದ್ದಾರೆ. ಬಡ ಕೃಷಿಕರ ಅಕ್ರಮ ಸಕ್ರಮ ಅರ್ಜಿಗಳನ್ನು ಸಕಾರಣವಿಲ್ಲದೆ ತಿರಸ್ಕರಿಸುತ್ತಿದ್ದು, ಇದು ಬಡವರ ವಿರೋಧಿ ಸರ್ಕಾರ ಎಂದು ಗ್ಯಾರಂಟಿ ಯೋಜನೆಗಳಿಗೆ ಕತ್ತರಿ ಹಾಕಲು ಸರ್ಕಾರ ಮುಂದಾಗಿದ್ದು, ಈಗಾಗಲೇ ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಮಿಕ್ಕಿ ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷಾ ಫಲಾನುಭವಿಗಳ ಪಿಂಚಣಿ ರದ್ದುಪಡಿಸಲು ಮುಂದಾಗಿದೆ ಎಂದರು.
ಒಂದೇ ದಿನ, ಒಂದೇ ಸ್ಥಳ, ಒಂದೇ ಸಮಯದಲ್ಲಿ ಮುನ್ನೂರ ತೊಂಬತ್ತೊಂಬತ್ತು ಕಡೆಗಳಲ್ಲಿ ಪ್ರತಿಭಟನೆ ಮಾಡಿದಂತ ಉದಾಹರಣೆ ಕರ್ನಾಟಕದ ಯಾವುದೇ ಭಾಗಗಳಲ್ಲಿ ಇಲ್ಲ. ಮೊದಲನೇ ಬಾರಿಗೆ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ರೀತಿಯಾದಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನ ಇವತ್ತು ಪ್ರತಿಭಟನೆಗೆ ರಸ್ತೆಗೆ ಇಳಿದಿದ್ದಾರೆ. ನಾವು ಐದು ವಿಷಯವನ್ನ ಇಟ್ಟುಕೊಂಡು ಇವತ್ತು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದೇವೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿ ಎರಡು ವರ್ಷಗಳು ಪೂರೈಸ್ತಾ ಬಂತು. ಈ ಹಿಂದೆ ಇದ್ದಂತ ಬಿಜೆಪಿ ಸರ್ಕಾರವನ್ನ ಜನ ಬಹುಮತದಿಂದ ಮತ್ತೊಮ್ಮೆ ಆಯ್ಕೆ ಮಾಡದೆ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಹೊಸ ಅವಕಾಶವನ್ನ ನಾಡಿನ ಜನ ಕೊಟ್ಟಿದ್ದನ್ನ ನಾವು ನೋಡಿದ್ದೇವೆ. ಪೂರ್ಣ ಬಹುಮತದಿಂದ ಅಧಿಕಾರಕ್ಕೆ ಬಂದಂತ ಸಿದ್ದರಾಮಯ್ಯ ಒಂದು ಒಳ್ಳೆಯ ಆಡಳಿತವನ್ನ ಈ ರಾಜ್ಯದಲ್ಲಿ ಕೊಡ್ತಾರೆ ಅಂತೇಳಿ ನಾವು ನಿರೀಕ್ಷೆಯನ್ನ ಮಾಡಿದ್ವಿ. ಆದ್ರೆ ಇವತ್ತು ಅವೈಜ್ಞಾನಿಕವಾಗಿ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತರೋದ್ರ ಮುಖಾಂತರ ಹತ್ತಾರು ರೀತಿಯಾದಂತ ಕರ್ನಾಟಕದಲ್ಲಿದ್ದಂತ ಯೋಜನೆಗಳನ್ನ ಈ ಸರ್ಕಾರ ಕೈ ಬಿಡ್ತಾ ಇದೆ. ನಿಧಾನವಾಗಿ ಜನಸಾಮಾನ್ಯರಿಗೆ ಗೊತ್ತಾಗ್ಲಿಕ್ಕೆ ಪ್ರಾರಂಭ ಆಗಿದೆ. ಈ ಸರ್ಕಾರ ಬಂದಿದ್ದರ ಪರಿಣಾಮವಾಗಿ ಯಾವ ರೀತಿಯಾದಂತ ಅನಾಹುತಗಳಾಗ್ತಾ ಇದೆ ಅಂತ. ನಾವು ಮೊದಲನೇ ವಿಷಯವನ್ನ ಈ ಪ್ರತಿಭಟನೆಯಲ್ಲಿ ತೆಗೆದುಕೊಂಡಿರುವಂತದ್ದು, ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಏಕವಿನ್ಯಾಸದ ನಕ್ಷೆಗಳನ್ನ ತಯಾರು ಮಾಡಬೇಕು ಅಂತಂದಾಗ ಯಾರಾದ್ರೂ ಮನೆಯನ್ನ ಕಟ್ಟಬೇಕು ಅಂತೇಳಿ ಹೊರಟ್ರೆ ಗ್ರಾಮ ಪಂಚಾಯಿತಿಯ ಮಟ್ಟದಲ್ಲಿ ಕನ್ವರ್ಷನ್ ಮಾಡಬೇಕು, ಭೂ ಪರಿವರ್ತನೆಯನ್ನ ಮಾಡಬೇಕು, ನೈನ್ ಅಂಡ್ ಲೆವೆನ್ ಅನ್ನ ಮಾಡಬೇಕು ಅಂತಂದಾಗ ಗ್ರಾಮ ಪಂಚಾಯಿತಿಗಳಿಗೆ ಅಧಿಕಾರವನ್ನ ಕೊಟ್ಟಿದ್ರು.
ಹಾಗಾಗಿ ನೂರಾರು ಮನೆಗಳು ರಚನೆ ಆಗ್ತಾ ಇತ್ತು. ಈ ಸರ್ಕಾರ ಬಂದ ನಂತರ ಹೊಸ ಪದ್ಧತಿಯನ್ನು ಪ್ರಾರಂಭ ಮಾಡ್ತು. ಗ್ರಾಮ ಪಂಚಾಯತಿಗೆ ಇದ್ದಂತ ಅಧಿಕಾರವನ್ನ ಕಸಿದುಕೊಂಡು ಪ್ರಾಧಿಕಾರಗಳಿಗೆ ಕೊಟ್ಟರು. ಇವತ್ತು ಕಾರ್ಕಳದ ಇಡೀ ಜನ ನಾವು ಮನೆಯನ್ನ ಕಟ್ಟಬೇಕು ಅಂತೇಳಿ ನೈನ್ ಅಂಡ್ ಲೆವೆನ್ಗೆ ಗ್ರಾಮ ಪಂಚಾಯತಿಗಳಿಗೆ ಅರ್ಜಿ ಹಾಕಿದ್ರೆ, ಏಕವಿನ್ಯಾಸದ ನಕ್ಷೆಯನ್ನ ತಯಾರು ಮಾಡಬೇಕು ಅಂತೇಳಿ ಗ್ರಾಮ ಪಂಚಾಯತಿಗೆ ಪತ್ರ ಕೊಟ್ರೆ, ಈದುವಿನಿಂದ ಮುನಿಯಾಲಿನ ತನಕದ ಎಲ್ಲ ಜನ ಕಾಪು ಪ್ರಾಧಿಕಾರಕ್ಕೆ ಹೋಗಿ ಅನುಮತಿಯನ್ನು ತೆಗೆದುಕೊಂಡು ಬರಬೇಕಾದಂತ ಪರಿಸ್ಥಿತಿ.
ಕಾರ್ಕಳ ಗುಡ್ಡೆ ಅಂಗಡಿ ತೆಳ್ಳಾರು ಶ್ರೀ ಬೆರಟಜ್ಜ ತಂಗಡಿ ದೈವ ಸಮಿತಿಯ ವತಿಯಿಂದ ನಲವತ್ತೆಂಟನೇ ವರ್ಷದ ವಾರ್ಷಿಕ ನೇಮೋತ್ಸವವು ರವಿವಾರ ಬೆಳಗ್ಗೆ ಒಂಬತ್ತಕ್ಕೆ ನಡೆಯಿತು. ಹಿಂದೆಯಿಂದಲೂ ಬೈಕುಲನವರು ನಡೆಸ್ತಾ ಬಂದಿರುವ ಶ್ರೀ ಬೆರಟಂಗರ ದೈವದ ಸಾರ್ವಜನಿಕ ನೇಮೋತ್ಸವ ಪ್ರಯುಕ್ತ ಅನ್ನಸಂತರ್ಪಣೆ ನಡೆಯಿತು. ಶ್ರೀ ಬೆರಟಜ್ಜ ತಂಗಡಿ ದೈವ ಆರಾಧನಾ ಸಮಿತಿ ಅಧ್ಯಕ್ಷರು, ಸಮಿತಿಯ ಸರ್ವ ಸದಸ್ಯರು, ಭಕ್ತರು ಉಪಸ್ಥಿತರಿದ್ದು ದೈವದ ಗಂಧ ಪ್ರಸಾದ ಸ್ವೀಕರಿಸಿದರು. ಪಿಆರ್ಎನ್ ಅಮೃತ ಭಾರತಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಹೆಬ್ರಿದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರುವ ಹಾಗೂ ಅತ್ಯುತ್ತಮ ಅಂಕ ಗಳಿಸಿ ಸಾಧನೆ ಮೆರೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭ ಶಾಲೆಯಲ್ಲಿ ನಡೆಯಿತು. ರಾಜ್ಯಮಟ್ಟದಲ್ಲಿ ಎಂಟನೇ ಸ್ಥಾನವನ್ನು ಪಡೆದು ಹೆಬ್ರಿ ತಾಲೂಕಿಗೆ ಗೌರವ ತಂದ ಪೂರ್ವಿ ಯಮರಾವ್, ಪ್ರತ್ಯೂಷ್, ಅನ್ವಿತಾ ನಾಯಕ್ ಇವರನ್ನು ಸನ್ಮಾನಿಸಲಾಯಿತು. ಸಂಸ್ಥೆ ಮುಖ್ಯಸ್ಥೆ ಅಪರ್ಣಾ ಆಚಾರ್, ಶಿಕ್ಷಕ ಮಹೇಶ್ ಹೈಕಾಡಿ, ವೇದವ್ಯಾಸ ತಂತ್ರಿ ಮಡಾಮಕ್ಕಿ, ಪಂಚಮಿ, ಸುಮನ್ ನಾಯಕ್, ನಿಶಾಂತ್ ಶೆಟ್ಟಿ, ಸುಮನಾ ವಾಣಿ, ಮೀನಾಕ್ಷಿ, ನವ್ಯ ಪೈ, ಸುಚಿತ್ರ ಮತ್ತಿತರರು ಉಪಸ್ಥಿತರಿದ್ದರು. ಜಿಎಸ್ಬಿ ಮಹಿಳಾ ವಿಭಾಗ ಕಾರ್ಕಳ ವತಿಯಿಂದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾಶಿಮಠದಲ್ಲಿ ನಡೆಯಿತು. ನಿಟ್ಟೆಯ Justice K S Hegde Institute of ಮ್ಯಾನೇಜ್ಮೆಂಟ್ನ ಸಹಾಯಕ ಪ್ರಾಧ್ಯಾಪಕಿ, ಮಣಿಪಾಲ್ನಿಂದ ಮೈಂಡ್ಫುಲ್ನೆಸ್ ಅಟ್ the work ಪ್ಲೇಸ್ನಲ್ಲಿ ವಿಶೇಷ ಡಾಕ್ಟರೇಟ್ ಪದವಿ ಪಡೆದ ಡಾಕ್ಟರ್ ಕೀರ್ತಿ ಹೆಗ್ಡೆ ಉದ್ಘಾಟಿಸಿದರು. ಅವರು ಮಹಿಳೆಯರ ಯೋಗಕ್ಷೇಮವನ್ನು ಉತ್ತೇಜಿಸುವ ಒಳನೋಟದ ಸೆಷನ್ ನಡೆಸಿದರು. ಅಧ್ಯಕ್ಷೆ ಸಂಧ್ಯಾ ಕಾಮತ್ ಸ್ವಾಗತಿಸಿ ವಾರಿಜಾ ವಿ ಕಾಮತ್ ಕಾರ್ಯಕ್ರಮ ನಿರೂಪಿಸಿದರು. ಆರತಿ ಪೈ ಪ್ರಾರ್ಥಿಸಿದರು. ಕಾರ್ಯದರ್ಶಿ ಪ್ರಜ್ಞಾ ಪೈ ವಂದಿಸಿದರು. ಜಿಎಸ್ಬಿ ಮಹಿಳಾ ವಿಭಾಗದ ಸದಸ್ಯರಾದ ರೇಷ್ಮಾ ಶೆಣೈ, ಶ್ವೇತಾ ಶೆಣೈ, ವಂದನಾ ಶೆಣೈ, ಲಲಿತಾ ಭಟ್, ರಾಖಿ ಭಟ್, ಪ್ರಭಾ ನಾಯಕ್, ಪಲ್ಲವಿ ನಾಯಕ್ ಉಪಸ್ಥಿತರಿದ್ದರು. ಎಸ್ವಿಟಿ ವನಿತಾ ಪದವಿ ಪೂರ್ವ ಕಾಲೇಜು ಕಾರ್ಕಳ ಇಲ್ಲಿ ವಿದ್ಯಾರ್ಥಿ ಸಂಘದ ಉದ್ಘಾಟನೆ ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಸಿ ಹಾಗೂ ದ್ವಿತೀಯ ಪಿಯುಸಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನಡೆಯಿತು. S V education trust register Karkala ಇದರ ಕೋಶಾಧ್ಯಕ್ಷ I Ravindranath pi ಅಧ್ಯಕ್ಷತೆ ವಹಿಸಿದರು.
ಎಸ್ವಿ ಎಜುಕೇಷನ್ ಟ್ರಸ್ಟ್ನ ಉಪಾಧ್ಯಕ್ಷ ಕಾರ್ಕಳ ಕಮಲಾಕ್ಷ ಕಾಮತ್ ವಿದ್ಯಾರ್ಥಿ ಸಂಘ ಉದ್ಘಾಟಿಸಿದರು. ನಿವೃತ್ತ ಪ್ರಾಂಶುಪಾಲ ರಾಮದಾಸ್ ಪ್ರಭು, ಪೂರ್ವ ವಿದ್ಯಾರ್ಥಿ ಸಂಘದ ಅಧ್ಯಕ್ಷೆ ಮಾಲತಿ ವಸಂತರಾಜ್, ನಿವೃತ್ತ ಹಿರಿಯ ಸಹ ಶಿಕ್ಷಕಿ J Krishnaveni, professional makeup artist Supreetha Santosh Kotian, ವಿದ್ಯಾರ್ಥಿ ಸಂಘದ ಅಧ್ಯಕ್ಷೆ ಕುಮಾರಿ ಪೃಥ್ವಿ ಶೆಟ್ಟಿ, ಉಪಾಧ್ಯಕ್ಷ ಮಾಸ್ಟರ್ ಆಕಾಶ್, ಕಾರ್ಯದರ್ಶಿ ಕುಮಾರಿ ಸ್ವಾತಿ ಉಪಸ್ಥಿತರಿದ್ದರು. ದಾನಿ ಕಮಲಾಕ್ಷ ಕಾಮತ್ ಅವರು ಕನ್ನಡ ಮಾಧ್ಯಮ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಕೊಡುಗೆಯಾಗಿ ನೀಡಿದ ಸಮವಸ್ತ್ರವನ್ನು ವಿತರಿಸಲಾಯಿತು. ಪ್ರಭಾಷಣ ಕೊಡುಗೆಯಾಗಿ ನೀಡಿದ ಸುಮಾರು ಇಪ್ಪತ್ತೈದು ಸಾವಿರ ರೂಪಾಯಿಯ ಪುಸ್ತಕಗಳನ್ನು ವಿದ್ಯಾರ್ಥಿಗಳಿಗೆ ವಿತರಿಸಲಾಯಿತು. ಕಾಲೇಜಿನ ಪ್ರಾಂಶುಪಾಲ ನೇಮರಾಜ್ ಶೆಟ್ಟಿ ಕೆ ಸ್ವಾಗತಿಸಿದರು. ಪ್ರೌಢಶಾಲಾ ವಿಭಾಗದ ಹಿರಿಯ ಸಹ ಶಿಕ್ಷಕ ಯೋಗೇಂದ್ರ ನಾಯಕ್ ವಂದಿಸಿದರು. ಅಧ್ಯಾಪಕ ದೇವದಾಸ್ ಕೆರೆಮನೆ ನಿರೂಪಿಸಿದರು. ಬ್ಲಾಕ್ ಕಾಂಗ್ರೆಸ್ ಕಾರ್ಕಳ ಆಶ್ರಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಮೇಲೆ ಸುಳ್ಳು ಆರೋಪ ಮಾಡ್ತಿರುವ ಕಾರ್ಕಳ ಶಾಸಕ ವಿ ಸುನಿಲ್ ಕುಮಾರ್ ವಿರುದ್ಧ ಹಾಗೂ ವಿದ್ಯಾರ್ಥಿಗೆ ಲೈಂಗಿಕ ಕಿರುಕುಳ ನೀಡಿದ ಬಿಜೆಪಿ ಯುವ ಮೋರ್ಚಾ ಮುಖಂಡನ ಬಂಧನಕ್ಕೆ ಆಗ್ರಹಿಸಿ ಧರಣಿ ಸತ್ಯಾಗ್ರಹ ನಗರದ ಬಸ್ ನಿಲ್ದಾಣದಲ್ಲಿ ನಡೆಯಿತು. ಉದಯ್ ಕುಮಾರ್ ಶೆಟ್ಟಿ ಮುನಿಯಾಲು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶುಭದಾ ರಾವ್, ಗೋಪಿನಾಥ್ ಭಟ್, ಸುಧಾಕರ ಕೋಟ್ಯಾನ್, ಬಿಪಿನ್ ಚಂದ್ರಪಾಲ್ ನಕ್ರೆ, ಎನ್ಪಿ ಮೊಯ್ದಿರಬ್ಬ, ಉದಯ್ ಶೆಟ್ಟಿ ಕುಕ್ಕುಂದೂರು, ಭಾನುಭಾಸ್ಕರ ಪೂಜಾರಿ, ವೀಣಾ ಡಿಸೋಜಾ, ಸದಾನಂದ ಪೂಜಾರಿ, ನವೀನ್ ಅಡ್ಯಂತಾಯ, ಸೂರಜ್ ಶೆಟ್ಟಿ ನಕ್ರೆ, ಸುಬಿತ್ ಯನಾರ್, ಅಶ್ಫಕ್ ಅಹ್ಮದ್, ಕೆಎಂಎಫ್ ನಿರ್ದೇಶಕ ಸುಧಾಕರ್ ಶೆಟ್ಟಿ, ಪುರಸಭೆ ಸದಸ್ಯರು ಸೇರಿದಂತೆ ಅನೇಕ ಮಂದಿ ಮುಖಂಡರು ಉಪಸ್ಥಿತರಿದ್ದರು.
ಸರ್ಕಾರ ಬರ್ತದೆ ರಡ್ಡು ವರ್ಷದೊಲೈ ಕುಡ್ಲಾದ ಜಿಲ್ಲಾಡಳಿತದ ಕಾರ್ಯಕ್ರಮ ಕಾರ್ಯಕ್ರಮ ಆತನಿಂದ ಅಂಡ ಆ ಕಾಂಗ್ರೆಸ್ ಸರ್ಕಾರದ ಮೂಲಕ ಆತನ ಪಂಡ್ರ ಕಂದಾಯ ಇಲಾಖೆದಾಗೆಲ್ಲ ಮುತುವರ್ಜಿನ ಕೆಲಸ ಆತನ ಮಾರಿ ಘಂಟಾಘೋಷವಾದ ಪಂಡ್ರ ಸಂತೋಷ ಪಡೋದು ಬಂದುಲೆ ಬಂದುಲೆ ಪಾತ್ರದಂಡ ಮಸ್ತ್ ವಿಚಾರವಿಲ್ಲ ಬಾರಿ ಪೊರ್ತು ಮಸ್ತ್ ಜನ ಬರ್ತದೆ ಆ ಕುತೊಂದು ಕಾತೊಂದಿತ್ತೇರು. ಇಡೀ ಮಾತಾ ಶಾಖೆಲ ಕಾರ್ಕಳ ಶಾಸಕರು.
ಸ್ಥಳೀಯ ಸುದ್ದಿಗಳಿಗಾಗಿ ನೀವು ನೋಡಿ Karavali Nadi.
Karavali Nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.